ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ಮೆಹಬೂಬ್ ನಗರದಲ್ಲಿ ದುರಂತ, 6 ವರ್ಷದ ಬಾಲಕ ಹಳ್ಳದಲ್ಲಿ ಬಿದ್ದು ಸಾವನ್ನಪ್ಪಿದ ಘಟನೆ. ಗಂಗಾವತಿ ನಗರದ 6ನೇ ವಾರ್ಡ್ ಮೆಹಬೂಬ್ ನಗರದಲ್ಲಿ 6 ವರ್ಷದ ಬಾಲಕ ಆಜಾನ್ ದುರ್ಘಟನೆಯಲ್ಲಿ ಸಾವನ್ನಪ್ಪಿದ ಹೃದಯ ವಿದ್ರಾವಕ ಘಟನೆ ಇಂದು ನಡೆದಿದೆ. ಮನೆ ಪಕ್ಕದ ಹಳ್ಳದ ಬಳಿ ಆಟವಾಡುತ್ತಿದ್ದ ಆಜಾನ್ ದುರ್ಗಮ್ಮನ ಹಳ್ಳಕ್ಕೆ ಕಾಲು ಜಾರಿ ಬಿದ್ದು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾನೆ. ಈ ಘಟನೆಯಿಂದ ಗಂಗಾವತಿ ನಗರ ಪ್ರದೇಶದಲ್ಲಿ ಶೋಕ ಸಾಗರ ಆವರಿಸಿದೆ. ಇದಕ್ಕೂ ಮುನ್ನ ಮೆಹಬೂಬ್ ನಗರದ ನಿವಾಸಿಗಳು ಸೇತುವೆಗೆ ತಡೆಗೋಡೆ ನಿರ್ಮಿಸಲು ಹಲವು ಬಾರಿ ನಗರಸಭೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದರು. ನಗರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಇಂತಹ ದುರಂತ ಸಂಭವಿಸಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಘಟನಾ ಸ್ಥಳಕ್ಕೆ ನಗರಸಭೆ ಪೌರಾಯುಕ್ತ ವಿರೂಪಾಕ್ಷಮೂರ್ತಿ ಆಗಮಿಸಿದಾಗ ಸ್ಥಳೀಯರು ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ವಾರ್ಡ್ ಸದಸ್ಯರು ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಾರ್ವಜನಿಕರು ನಗರಸಭೆಯ ವಿರುದ್ಧ ಕಿಡಿಕಾರುತ್ತಾ, ಈಗಲಾದರೂ ತಡೆಗೋಡೆ ನಿರ್ಮಿಸದಿದ್ದರೆ ಹಾಗೂ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಬೀದಿಗೆ ಇಳಿದು ನಗರಸಭೆ ಮುಂದೆ ಭಾರೀ ಪ್ರತಿಭಟನೆಗೆ ಮುಂದಾಗುತ್ತೇವೆ ಎಂದು ನಗರಸಭೆಯ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ.
ನಗರ ನಿವಾಸಿಯಾದ ಒಂದು 4 ವರ್ಷದ ಹುಡುಗ ಏನು ಹಳ್ಳಕ್ಕೆ ಬಿದ್ದು 3 ದಿವಸ ಆಯ್ತು. ಹಾಲಿ ಶಾಸಕರಾದ ಜನಾರ್ದನ್ ರೆಡ್ಡಿ ಅವರಿಗೆ ಫೋನು ಮುಖಾಂತರ ನಾವು ಸಂಪರ್ಕ ಮಾಡಕ ಪ್ರಯತ್ನ ಮಾಡ್ತಾ ಇದೀವಿ, ಆದ್ರೆ ಅವ್ರ ಫೋನ್ ಹೋಗ್ತಾ ಇಲ್ಲ. ದಯವಿಟ್ಟು ಇವಾಗ ನಿಮ್ಮ ಮುಂದಾನೆ ನಾನು ಫೋನ್ ಹಚ್ಚಕತ್ತೀನಿ ನೋಡ್ರಿ, ಅವರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
Person you have called is speaking to someone else. You can wait or call again later.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಕಾದಿರಿ ಅಥವಾ ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
आपने जिस व्यक्ति को कॉल किया है वो अन्य कॉल पर व्यस्त है। कृपया प्रतीक्षा करें या कुछ समय पश्चात प्रयास करें।
ಫೋನ್ ಸಿಗ್ತಾ ಇಲ್ಲ. ಶಾಸಕರು ಬೇರೆಯವ್ರ ಜೊತೆಗೆ ಮಾತಾಡಕತ್ತಾರ, ಆದ್ರೆ ನಮ್ಮ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
The person you're calling is not answering.
ಬಹಳ ಹೊತ್ತಿನಿಂದ ನಾವು ಅವ್ರಿಗೆ ಸಂಪರ್ಕ ಮಾಡಕ
Please try later.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಉತ್ತರಿಸುತ್ತಿಲ್ಲ.
ಒಂದು 2 ದಿವಸ ಆಯ್ತು. ಸಂಪರ್ಕ ಮಾಡಕ ಪ್ರಯತ್ನ ಮಾಡಕತ್ತೀವಿ, ಆದ್ರೆ ಅವ್ರ ಫೋನ್ ಸಿಗ್ತಾ ಇಲ್ಲ. ಅವ್ರ PA ಅವರು ಆಗ್ಲಿ, ಅವರು ಮತ್ತೆ ಬೆಂಬಲಿಗರಾಗ್ಲಿ, ಯಾರು ಇಲ್ಲಿ
ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
आप जिस व्यक्ति को कॉल कर रहे हैं वो उत्तर नहीं दे रहा है।
ಬಂದು ಆ ಹುಡುಗದ್ದು ಪರಿಸ್ಥಿತಿ ಹೆಂಗೈತಿ ಅಂತ ಯಾರು ಇಷ್ಟುವರೆಗೆ ವಿಚಾರಿಸಿಲ್ಲ.
कृपया कुछ समय प्रयास करें।
ಇವತ್ತಿಗೆ 3 ದಿವಸ ಆಯ್ತು ಟೋಟಲ್. ಇಲ್ಲಿ ನಮ್ಮ ಜೊತೆಗೆ ಮೈನುದ್ದೀನ್ ಅಂತ ಇದಾರ. ಸತತ ಅವರು 3 ದಿವಸದಿಂದ ಕಾರ್ಯಾಚರಣೆ ನಡೆಸ್ತಾ ಇದಾರ. ಅವ್ರಿಗೆ ಮಾತಾಡೋಣ, ಅವ್ರ ಬಾಯಿನಿಂದಾನೇ ಕೇಳಮಂತ ನಾನು. ಸರ್, ಇವಾಗ ಏನಾಯ್ತು? 3 ದಿವಸದಿಂದ ಯಾರು ಬೆಂಬಲಿಗರು ಬಂದಿಲ್ಲ?
ಸರ್, ಯಾರು ಬಂದಿಲ್ಲ, ಯಾರು ಬರಕೊಂಡು ಆಗ್ತಾ ಇದೆ ಹಂಗಿಲ್ಲ.
ಹಾ ಹಾ
ನಮ್ಮ ಪಾಪ ನಮ್ಮ ಚಾಚಾ ಅವರು 3 ದಿನ ಅವರು ವಾರ್ಡಿನ ಕೌನ್ಸಿಲರ್ ಕೂಡ ಅಲ್ಲ, 8ನೇ ವಾರ್ಡ್, ನಮ್ಮ ವಾರ್ಡ್ ಬೇರೆ, ಅವ್ರ ವಾರ್ಡ್ ಬೇರೆ.
ಹ್ಮ್
ಎದಕ್ಕಂದ್ರೆ ಮಾನವ ದೃಷ್ಟಿಯಿಂದ ಬಂದಿದ್ದಾರೆ. 3 ದಿನ ಕಂಡು ಪಾಪ ನಮ್ಮ ಜೊತೆನೇ ಇದ್ದಾರೆ, ಹಗಲಿ ರಾತ್ರಿ ನಮ್ಮ ಜೊತೆ ಇದ್ದಾರೆ ಅವರು.
ಹ್ಮ್ ಹ್ಮ್
ಅಲ್ಲಿ ಏನು ಸಹಕಾರ ಅವರೇ ಮಾಡ್ತಾರೆ ಹೊರತ ಯಾರಿಗೂ ಅವ್ರು ಯಾರು ಕೇಳಿಲ್ಲ, ಏನ್ ಮಾಡ್ತಿಲ್ಲ. ಅವರೇ ಯಾರಿಗೆ ಬೇಕು ಏನು JCB ಅಂದ್ರೆ JCB ಅವರು ತರಿಸ್ತಿದ್ದಾರೆ, ಇಟಾಚಿ ಬೇಕಂದ್ರೆ ಇಟಾಚಿ ತರಿಸ್ತಿದ್ದಾರೆ, ಅವರೇ ತರಿಸ್ತಿದ್ದಾರೆ. ನಾವ್ ಏನ್ ಮಾಡ್ತಾರೆ, ಅವ್ರು ಯಾರು ಏನ್ ಹೇಳ್ತಾರೆ ಆಯ್ತಪ್ಪ ತರ್ಸಮ್ಮ ಮಾಡ್ತಾರೆ. ಯಾಕಂದ್ರೆ ಅವರು ಒಂದು ಮಾನವ ದೃಷ್ಟಿಯಿಂದ ಬಂದಿದ್ದಾರೆ.
ಹ್ಮ್ ಹೌದು,
ಅವ್ರ ರಿಲೇಷನ್ ಅಲ್ಲ, ಅವ್ರ ರಿಲೇಷನ್ ಅಲ್ಲ, ನಮಗೂ ರಿಲೇಷನ್ ಅಲ್ಲ, ಒಬ್ಬ ಮಾನವ ದೃಷ್ಟಿಯಿಂದ ಬಂದಿರತಕ್ಕಂಥವ್ರು ಅವರು. ಇಲ್ಲಿ ಇವರು ಇಂಥವ್ರು ಬಂದಾಗ ಒತ್ತು ಈಗ ಸಚಿವರಾದಂತ ಬರ್ಬೇಕಲ್ವಾ, ಹಾಲಿ ಸಚಿವ ಬರ್ಬೇಕಲ್ಲ, ಶಾಸಕರು ಈ ಬಂದು ಗಮನ ಹರಿಸ್ಬೇಕಲ್ಲ.
ಅಲ್ಲಿ ಸಚಿವರು ಬರ್ಬೇಕಿತ್ತು. ಹ್ಮ್ ಸರ್, ಇವಾಗ ನೀವು ಫೋನ್ ಮುಖಾಂತರ ಅವ್ರಿಗೆ ಏನಾರ ಮಾಹಿತಿ ಕೊಟ್ಟಿದ್ರು?
ಸರ್, ನಾನು ಯಾರಿಗೂ ಕಾಲ್ ಮಾಡಿಲ್ಲ, ನಮ್ಮ ಸಿಬ್ಬಂದಿ ನಮ್ಮ ದೋಸ್ತರು ಯಾರು ಕಾಲ್ ಮಾಡಿದ್ದಾರೆ. ಅಲ್ಲಿ ಖಾನ್ ಕ್ಯಾಕರೆ ಫೋನ್ ನಿನ್ನೆ ಮಾಡಿದ್ರೆ ಶಾಸಕರು ಊರಿಗೆ ಹೋಗಿದ್ದಾರೆ, ಅವರಪ್ಪರಿಗೆ ಏನು ಆರಾಮಿಲ್ಲ, ಮಾವ್ರಿಗೆ ಅವರಪ್ಪರಿಗೆ ಯಾರು ಆರಾಮಿಲ್ಲ ಅಂತ ಏನು ಕೇಳಿದಂತೆ ಬಂದಿಲ್ಲ, ಯಾರು ಬಂದಿಲ್ಲ.
ಏನಂದ್ರು ಅಲಿ ಖಾನ್ ಅವರು? ಅಲಿ ಖಾನ್ ಅವ್ರು ಬಂದಿದ್ರು? ಯಾರು ಬಂದಿಲ್ಲ.
ಯಾರು KRPP ಜೊತೆ ಯಾರು ಬಂದಿಲ್ಲ ಸರ್, ಶಾಸಕರು ಬಂದಿಲ್ಲ, ಯಾರು ಬಂದಿಲ್ಲ, ಯಾರು ಶಾಸಕರು ಬಂದಿಲ್ಲ. ಬಂದಿರತಕ್ಕಂಥವ್ರು ಒಬ್ಬರೇ ಪೌರಾಯುಕ್ತರು, ತಹಸೀಲ್ದಾರ್ ಅವರು, ನಮ್ಮ ವಾರ್ಡಿನ ಕೌನ್ಸಿಲರ್ ಹಿರಿಯರು ಅಷ್ಟೇ, ಮತ್ತೆ ಯಾರು ಬಂದಿಲ್ಲ. JDS ರಾಜ ಅಧ್ಯಕ್ಷ
ರಾಜು ನಾಯಕ್ ಬಂದಿದ್ರು.
ರಾಜು ನಾಯಕ್ ಅವರು ಬಂದಿದ್ರು. ಅವ್ರ ಪಾಪ ಅವ್ರು ಇಷ್ಟು ಅವ್ರಿಗೂ ಬಂದ್ ಪಾಪ ಒಂದಿಷ್ಟು ಮಾತಾಡಿದ್ರು. ಹಿರಿಯರಂತವ್ರು ಯಾರು ಬಂದಿಲ್ಲ. ನಮ್ಮ ಮನವಿ ಅಷ್ಟೇ ಸರ್, ದಯವಿಟ್ಟು ಬಂದು ವೀಕ್ಷಣೆ ಮಾಡಿ ಅವ್ರಿಗೆ ಏನೇ ಪರಿಹಾರ ಕೊಡಿಸಿ ಅಂತ ಅಷ್ಟೇ ಹೇಳೋದು. ನಮ್ಮ ಚಾಚಾರು ಮಾತಾಡ್ತಾರೆ.
ಸರ್, ನೀವೇನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಇದು ಶನಿವಾರ ಬೆಳಗ್ಗೆ 10:10 ಆಡ್ಕಂತ ಇರೋ ಮಗು, ಮನೆ ತಲೆ ಆಡ್ಕಂತ ಇರೋ ಮಗು, ಹಳ್ಳದ ದಂಡಿಗೆ ಮನೆ ಇರೋದ್ರಿಂದ ಅಂಗಳದಲ್ಲಿ ಆಡ್ಕಂತ ಇರೋ ಮಗು ನೀರಿಗೆ ಎಗರಿದೆಯಾ ಕಾಲ್ಜಾರಿ ಬಿದ್ದಿದೆಯಾ ಅದು ಅವ್ರಿಗೆ ಗೊತ್ತು. ಇವ್ರ ತಂದೆ ತಾಯಿ ಏನ್ ಮಾಡ್ಯಾರ, 10:10 ಬಿದ್ದ ಮಗುಗೆ 1 ಗಂಟೆ ತನಕ ಹುಡ್ಕಾಡ್ಯಾರ. ಅಲ್ಲೇ ಇಲ್ಲೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರ, ಎಲ್ಲಿಯೂ ಅದು ಪ್ರಯೋಜನ ಆಗಿಲ್ಲ. 4ರಿಂದ 5 ಗಂಟೆ ಸುಮಾರು ಅಲ್ಲಿ CCTV ಇದೆ, ಅಲ್ಲಿ ಟಿಜೋರಿ ಮಾಡ್ತಾರ ಅಂಗಡಿಯಲ್ಲಿ. 5 ಗಂಟೆ ಸುಮಾರು ಹೋಗಿ ಅಲ್ಲಿ ಚೆಕ್ ಮಾಡಿದಾಗ CCTV ಗೊತ್ತಾಯ್ತು ಮಗು ಹಳ್ಳಕ್ಕೆ ಬಿದ್ದಿದೆ ಅಂತೇಳಿ. ಅವಾಗ್ಲಿಂದ ನಮ್ಮ 7 ಮತ್ತು 8ನೇ ವಾರ್ಡಿನ ಯುವಕರು ಒಂದು 100 ಜನ ಹಗ್ಲಿ ರಾತ್ರಿ ಅನ್ನದೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಹಳ್ಳಕ್ಕೆ ಎಲ್ಲ ಅಲ್ಲಿಂದ ಇಲ್ಲಿ ತನ ಹಿಡಿದು ರಾತ್ರಿ ಬೆಳತನ ಕಣ್ಣು ಕಣ್ಣಚ್ಚಿಲ್ಲ, ಊಟನೂ ಮಾಡಿಲ್ಲ. ಆ ತರ ನಮ್ಮ ಯುವಕರು 7 ಮತ್ತು 8ನೇ ವಾರ್ಡು 9ನೇ ವಾರ್ಡು ಎಲ್ಲ ಸೇರಿ ಯುವಕರು ಒಂದು ಒಳ್ಳೆ ಸಾಹಸ ಅವ್ರದ್ದು. ಎಷ್ಟು ತಾರೀಫ್ ಮಾಡಿದ್ರು ಕಮ್ಮಿನೇ. ಮತ್ತೆ ಬೆಳಿಗ್ಗೆನೆ ಪೌರಾಯುಕ್ತರು ಬಂದು ಎಲ್ಲ ನಮ್ಗೆ ಸಹಕಾರ ಮಾಡಿದ್ರು. ನಿಮ್ಗೆ ಏನ್ ಬೇಕು, ಇಟಾಚಿ ಬೇಕಾ, ಇದು ಬೇಕಾ, JCB ಬೇಕಾ, ಏನ್ ಬೇಕಾ ಎಲ್ಲ ಸೌಕರ್ಯ ಕೊಟ್ಟು ಅವರು ನಿಂತು ಸ್ವತಃ ನಿಂತು ಪೌರಾಯುಕ್ತರು ಕೂಡ ಸಾಥ್ ಕೊಟ್ಟಾರ. ಇದ್ರಾಗ ನಮ್ಮ ಶಾಸಕರು, ಗಂಗಾವತಿ ವಿಧಾನಸಭಾ ಕ್ಷೇತ್ರ ಶಾಸಕರು ಮತ್ತು ಸಚಿವರು ಆದಂತ ಪಕ್ಕದ ಇದ್ರಲ್ಲೇ ಇರ್ತಾರ ಅವರು. ಎಲ್ಲ ಟಿವಿಯಾಗ ಬಂದಿದೆ, ಪೇಪರ್ನಲ್ಲಿ ಬಂದಿದೆ, ಎಲ್ಲ ಊರಿಗೆ ಗೊತ್ತಿದೆ. 3 ವರ್ಷದ ಮಗು, 4 ವರ್ಷದ ಮಗು ಸತ್ತು 3 ದಿವಸ ಆತಂತೇಳಿ ಇನ್ನವರೆಗೂ ಅವ್ರದ್ದು ಫೋನ್ ಮಾಡಿದ್ರು ಶಾಸಕರು ಎತ್ತಾ ಇಲ್ಲ. ನಾವಂತೂ ಮಾಡಿಲ್ಲ, ಇವ್ರು ಮಾಡಿದ್ರು, AT ಅವರು ಮಾಡಿದ್ರು ಕೂಡ ಅವರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ಸ್ಥಳೀಯರು ಮಾಡಿದ್ರು, ಸ್ಥಳೀಯರು ಮಾಡಿದ್ರು.
ಅವ್ರು ಸ್ವತಃ ಬಂದು ಸಾವಧಾನ ಹೇಳ್ಬೋದಾಗಿತ್ತು ಮಗುಗೆ, ಆ ಕೆಲಸ ಅವ್ರು ಮಾಡಿಲ್ಲ. ಇದು ಹೆಂಗ ಹಿಂಗಾದ್ರೆ ಮುಂದೆ ಸಾರ್ವಜನಿಕರದ್ದು ಹೆಂಗಪ್ಪ ಆಗತ್ತೆ ಅಂತ ಇವ್ರ ಅನಿಸಿಕೆ. ನಮ್ದು ನಮ್ಮ ಮಗು ಸಿಕ್ಕರೆ ಸಾಕಾಗಿದೆ ಈಗ ಸದ್ಯ ಮಾತ್ರ.
ಸರ್, ಈಗ ಸತತವಾಗಿ 3 ದಿನದಿಂದ ನಡೀತಿರ್ತಕ್ಕಂತ ಶೋಧ ಕಾರ್ಯದಲ್ಲಿ ಇನ್ನೂ ಮಗುವಿನ ಮೃತದೇಹ ಪತ್ತೆ ಆಗಿದೆನಾ ಇಲ್ಲ?
ಹೌದು ಹೌದು, ಇಲ್ಲ ಇಲ್ಲ, ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಇನ್ನ ತಾನೇ ಹುಡುಕ್ತಾನೆ ಇದಾರ. ಮೂರ್ ಮೂರ್ ಟೀಮ್ ಪೌರಾಯುಕ್ತರು ಬೇರೆ ಕಡೆಯಿಂದ ಕರ್ಸಿದ್ರು, ಆನಂಗೊಂದಿನ ಕರ್ಸಿದ್ರು, ನಿನ್ನೆ ಕರ್ಸಿದ್ರು, ಇವತ್ತನ್ನು ಕರ್ಸಿದ್ರು, ಈಗೂನು ಅವರು ಅಲ್ಲೇ ಇದಾರ ಪಾಪ, ಸ್ಪಾಟ್ ನಲ್ಲಿ ಆದ್ರ. ಪೌರಾಯುಕ್ತರು ಮಾತ್ರ ನಮ್ಗೆ ಸಹಕಾರ ಮಾಡ್ತಾ ಇದಾರ.
ಹೋಗಾರೆ 2 ದಿನ ಆಯ್ತು.
ಉಳಿದವರು ಯಾರು ನಮಗೆ ಸಹಕಾರ ಮಾಡಿಲ್ಲ. ಜವಾಬ್ದಾರಿ ಅಂತ MLA ಅವರು ಇದ್ರಬೇಕಾಗಿತ್ತು. ಇನ್ನವರಿಗೆ ಅವರು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ, ಎತ್ತ ಇಲ್ಲ ಅಂತ ಇವ್ರು ಹೇಳ್ತಾರೆ.
ಈ ಕೊನೆಯದಾಗಿ ಶಾಸಕರಿಗೆ ತಾವು ಏನ್ ಹೇಳ್ಬೇಕಂತ?
ಇಲ್ಲ, ನಾನ್ ಹೇಳೋದೇನಂದ್ರೆ ಇಂಥವೆಲ್ಲ ಘಟನೆ ನಡೆದಾಗ ಶಾಸಕರು ಬಂದು ನಿಂತು ಸಾವಧಾನ ಹೇಳ್ಬೇಕು. ಕೊಡೋದು ಬಿಡೋದು ಆ ಮುಂದಿನ ಮಾತು. ನಿಂತು ಅವ್ರದ್ದು ಹೆಂಗ ಏನು, ಎಷ್ಟ್ ಮಕ್ಕಳು, ಹೆಂಗಾಯ್ತು, ಏನಾಯ್ತು, ಕಣ್ಣು ಹುಡ್ರು ಅಂದ್ಮೇಲೆ ಎಲ್ಲ ದೇವ್ರ ಇದ್ದಂಗ ಹುಡ್ರು, ಹೌದಲ್ರಿ? ಇದಿದ್ದಾಗ ಅವರು
ಅವರ ಒಂದು ಶೋಕಾಚರಣೆಯಲ್ಲಿ ತಾವು ಒಂದು ಶೋಕಾಚರಣೆ ಮಾಡ್ಬೇಕಿತ್ತು ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ.
ಮಾಡ್ಬೇಕಾಗಿತ್ತು, ಖಂಡಿತ ಮಾಡ್ಬೇಕಾಗಿತ್ತು. ಅವ್ರ ಜವಾಬ್ದಾರಿ ರೀ ಅವರು. ಯಾಕಂದ್ರೆ ಶಾಸಕರಂದ್ಮೇಲೆ ಉಡಿ ಊರು ಮಗು ಬಂತು, ಮುದಿಯರ್ ಬಂತು, ಹರಿಯದರ್ ಬಂತು, ಹೆಣ್ಮಕ್ಳು ಬಂತು, ಗಂಡ್ಮಕ್ಳು ಎಲ್ಲಾರು ಅವರು ಫ್ಯಾಮಿಲಿ ಮೆಂಬರ್ ಇದ್ದಂಗ ಒಂದು ಶಾಸಕರಿಗೆ.
ಗಂಗಾವತಿ MLA ಅಂತ, ಗಂಗಾವತಿ MLA ಅಂತ ನಾವು ಬಳ್ಳಾರಿ MLA ನಮ್ಗೆ.
ಶಾಸಕರಿಗೆ ಗಂಗಾವತಿ ವಿಧಾನ ಕ್ಷೇತ್ರ ಜನರು ಅವ್ರ ಫ್ಯಾಮಿಲಿ ಮೆಂಬರ್ ಇದ್ದಂಗೆ. ಅವ್ರ ಮೆಂಬರ್ ಒಂದು ಹೋಗೈತೆ ಅಂದ್ರೆ ಈ ತರ ನಮ್ಗೆ ಬಹಳ ನೋವು ಅನಿಸ್ತಾ ಇದೆ.
ಈ ಒಂದು ದುಃಖದಲ್ಲಿ ಅವರು ಭಾಗಿಯಾಗ್ಬೇಕಿತ್ತು.
ಆಗ್ಬೇಕಾಗಿತ್ತು, ಮಾನವತೆ ದೃಷ್ಟಿಯಿಂದ ಭಾಗಿ ಆಗ್ಬೇಕಾಗಿತ್ತು. ಇನ್ನೋರಿಗೆ ಅವ್ರು ಪತ್ತೆ ಇಲ್ಲ.
ಸರ್ ಮಾನ್ಯ ಸರ್ ಒಂದು ನಿಮಿಷ, ಮಾನ್ಯ ದೃಷ್ಟಿಯಿಂದ ಅಲ್ಲ ಸರ್, ಅವರು ಒಬ್ಬ ಶಾಸಕರು ಜವಾಬ್ದಾರಿ ಇರ್ತಾರೆ.
ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ ಸರ್ ತಾವು?
ಅವರು ಗಂಗಾವತಿ ಓಟ್ ತಗೊಂಡ್ಮೇಲೆ ಇಲ್ಲಿ ಜನರು ಅವ್ರಿಗೆ ಏನಾಗಿದೆ ಅಂತ ಕೇಳ್ಬೇಕಲ್ಲ, ಅವ್ರದ್ದು ಮಾನ್ಯ ದೃಷ್ಟಿ ಬೇಡ, ಮಾನ್ಯ ಬೇಡ ಸೆಕೆಂಡ್ರಿ.
ಅದೇ ಮತ್ತೆ ಹೇಳ್ಬೇಕು.
ಅವ್ರಿಗೆ ಜವಾಬ್ದಾರಿ ಇತ್ತವರು ಬಂದು ವಿಷಯ ಮಾಡ್ಬೇಕಿತ್ತು, ಅವರು ಮಾಡ್ಬೇಕಾಗಿತ್ತು. 3 ದಿನ ಆಯ್ತು ಅಂದ್ರೆ ಅದಕ್ಕೆ ಬಂದಿಲ್ಲ.
ಪಾಪ ಇವು ಎಲ್ಲ ಯುವಕರು ಸೇರಿ ನಮ್ಮ ನಗರಸಭೆ ಸದಸ್ಯರಿಗೆ ಎಲ್ಲರೂ ಅದ್ ಮಾಡ್ತಾರ. ಅದಕ್ಕೆ ಪಾಪ ಎಲ್ಲರೂ ಬೈತಾರ, ಬೈಸ್ಕೊಂಡನ ಮಾಡ್ತಾ ಇದಾರೆ ಪಾಪ. ಅದು ಏನ್ ಮಾಡಕ್ಕಾಗಲ್ಲ.
ಈ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ ತಾವು?
ಎಲ್ಲ ಮಗು ಸಿಗ್ಬೇಕು ಫಸ್ಟ್. ಈ ತರ ಆದ್ರೆ ಮುಂದಿನ ವಿಧಾನಸಭೆ ಗಂಗಾವತಿ ವಿಧಾನಸಭೆ ಕ್ಷೇತ್ರದ ಜನದ ಗತಿ ಏನಪ್ಪಾ? ಈ ತರ ಆದ್ರೆ ಹೆಂಗ ಇಂಥ ಶಾಸಕರ ಆಯ್ಕೆ ಮಾಡಿ ತಪ್ಪು ಮಾಡಿರೋ ಜನ ಅಂತ ನನ್ನ ಅನಿಸಿಕೆ.
ಕೈಗೆ ಸಿಗುವಂತ ಶಾಸಕರನ್ನ ಬಿಟ್ಟು ಕೈಗೆ ಸಿಗ್ಲಾರದಂತ ಶಾಸಕರನ್ನ ಆರಿಸಿ ತಂದಿದ್ದಾರೆ ಅಂತ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ಶಾಸಕರಿಗೆ ಆಯ್ಕೆ ಮಾಡಿ ಇವರು ಪಶ್ಚಾತ್ತಾಪ ಪಡ್ತಾ ಇದಾರೆ. ಆದ್ರೂ ಈ ತರ ಅವರು ಹಂಗ ನಡ್ಕೊಂತ ಇದಾರೆ ಪಾಪ, ಹೇಳ್ದಂಗನೆ ಒಟ್ಟ ಕೈಗೆ ಸಿಗ್ತಾ ಇಲ್ಲ, ಇಂಥವೆಲ್ಲ ರಸ್ತೆ ಮಾಡ್ತಾ ಇಲ್ಲ. ಈಗ ಮಗು ಸಿಕ್ತು ಇಡೀ ಪಾಪ ಅಯ್ಯೋ ಪಾಪ ಅಂತಾರೆ ಯಾರನ್ನ ಕೇಳಿ, ಮಗು ಅಲ್ರಿ ಯಾರ್ದಾದ್ರೂ ಅಷ್ಟೇ. ಹಿಂಗಿದ್ಮೇಲೆ ಅವ್ರು ಒಟ್ಟ ಒಳ್ಳೆ ನೋಡಿಲ್ಲ ಅಂದ್ಮೇಲೆ ಏನ್ ಅರ್ಥ ಇದು?
ತಮ್ಮ ಹೆಸರು ಸರ್?
ಖಾಸಿಂ ಸಾಬ್ ಗದ್ವಾಲ್ ಅಂತ ನಮ್ದು ನಗರಸಭೆ ಸದಸ್ಯರು, 8ನೇ ವಾರ್ಡ್.
ತಮ್ಮ ಹುದ್ದೆ ಸರ್?
ಇವತ್ತಿಗೆ 4 ವರ್ಷದ ಮಗು ಅಜಾನ್ ಅಂತೇಳಿ ನೀರಿನಲ್ಲಿ ಬಿದ್ದು 3 ದಿನ ಆಯ್ತು. ಇವತ್ತಿಗೆ ವಾರ್ಡ್ ಮೆಂಬರ್, ವಾರ್ಡ್ನ ಜನತೆಗಳಾಗಿ ಕೆಲಸ ಮಾಡ್ತಿರೋಂಥ ಯಾರು ಅಧಿಕಾರಿಗಳು ಬಂದು ಅವ್ರಿಗೆ ಗಮನ ಹರಿಸಿಲ್ಲ.
ಅಂದ್ರೆ ಬಡಪಾಯಿ ಮಕ್ಕಳಿಗೆ ಬೆಲೆನೇ ಇಲ್ವಾ? ಜೀವಕ್ಕೆ ಬೆಲೆನೇ ಇಲ್ವಾ? ಹೆಂಗೆ ಶಾಸಕರ ಮಕ್ಕಳಿಗೆ ಅಷ್ಟೇ ಬೆಲೆನಾ ಸರ್? ಇವತ್ತಿಗೆ 3 ದಿನ ಆಯ್ತು ಸರ್. ಇವತ್ತು ಯಾರು ಹುಡ್ಕೊಡ್ಬೇಕು? ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು, ಬಂದು ವೀಕ್ಷಣೆ ಮಾಡಬೇಕು, ಏನಾಗಿದೆ ಅಂತ ಇದು ಬಡಪಾಯಿ ಕೇಳಬೇಕು, ದುಃಖ ದುಃಖ ಕೇಳಬೇಕು. ಬರ್ತಾರೆ ಬರೇ ಹೋಗ್ತಾರೆ ಅಂದ್ರೆ ಅಲ್ಲ, ನಮ್ಮ ಸಮಸ್ಯೆಗಳನ್ನ ಯಾರು ಇರ್ತಾರೆ?
ಸರ್, 3 ದಿನ ಹಿಂದೆ ಮಗು ಬಿದ್ದಿದೆಯಲ್ಲ, ಮಗು ಬಿದ್ದಿದೆ ಅಂತೇಳಿ ಹೇಗೆ ಖಚಿತ ಆಯ್ತು ಸರ್?
ಸರ್, ಬೆಳಗ್ಗೆ 11 ಗಂಟೆ ಸುಮಾರು ತಾಯಿ ಫೋನ್ ಮಾಡಿದ್ಲು, ಅಣ್ಣ ನಮ್ಮ ಮಗುನ ಕಳೆದೆ ಅಂತ. ನಾನೆಲ್ಲ ಗ್ರೂಪ್ನಲ್ಲಿ ಹಾಕಿದೆ, ಟೋಟಲಿ 37 ಗ್ರೂಪ್ನಲ್ಲಿ ಹಾಕಿದೆ ನಾನು.
ತಾಯಿ ಎಲ್ಲಿದ್ರು?
ತಾಯಿ ಮುಸ್ಲಿ ಕೆಲ್ಸಕ್ಕೆ ಹೋಗಿದ್ದಾಳೆ, ತಂದೆ ಬೇರೆ ಕೆಲ್ಸಕ್ಕೆ ಹೋಗಿದ್ದಾನೆ.
ತಂದೆ? ಮತ್ತೆ ಮಗು ಯಾರ ಹತ್ರ ಇರುತ್ತೆ?
ಮಗು ಅಜ್ಜ ಅವ್ರಿಗೆ ಮನೆ ಇಲ್ಲ, ಅಜ್ಜ ಅಜ್ಜಿ ಮನೇಲೇ ಇರ್ತಾರೆ. ಇವ್ರ ಅಜ್ಜ ಅಜ್ಜಿ ಇವ್ರ ಮನೇಲೇ ಇರ್ತಾರೆ. ಇವ್ರು ಈ 3-4 ಮಂದಿ ಹೆಣ್ಮಕ್ಳು ಇವ್ರಿಗೆ ಜೊತೆ ಎಷ್ಟು 7 ಮಂದಿ ಹೆಣ್ಮಕ್ಳು ಇವರೇ ಜೋಪಾನ ಮಾಡ್ತಿರೋದು.
7 ಮಂದಿ.
ಇವ್ರು ಯಾವ್ದು ಇವತ್ತು ದುಡಿದ್ರೆ ಜೀವನ, ಇಲ್ಲದ್ರೆ ಇಲ್ಲ. ಅಷ್ಟಾದ್ರೂ ಇವ್ರು ಏನ್ ಮಾಡಿದಾರೆ, ಈ ಹೆಣ್ಮಕ್ಳನ್ನ ಇವರೇ ಸಾಕ್ತಾ ಇದ್ದಾರೆ. ಅವರು ಮನೆ ಪಾಡು ಕೆಲಸ ಬಳಿಗೆ ಹೋಗ್ತಾರೆ, ಬೇರೆ ಮನೆ ಮನಸ್ಥಿತಿಗೆ ಹೋಗ್ತಾರೆ, ಹಂಗೆ ಏನೋ ಜೀವನ ಸಾಕ್ತಾ ಇದೆ. ಇವಾಗ ಆ ಹುಡುಗ ಅಳ್ತಾ ಇತ್ತು. ಆ ಅಮ್ಮ ಏನ್ ಮಾಡಿದ್ರು, ಚಾಕ್ಲೇಟ್ ಕಳಿಸಿ ಹೋಗಿದ್ದಾಳೆ. ಒಂದ್ ದಿವಸ ಅಲ್ಲೇ ಇವ್ರು ಅಲ್ಲೇ ಕುಂದಿರ್ತಾ ಇದ್ರು, ಅಲ್ಲಿ ನಮ್ಮ ನಗರದಲ್ಲಿ ಕಸ ಹಾಕ್ತಾರೆ ಅಂತೇಳಿ ಎಲ್ಲರಿಗೆ.
ಆಕ್ಸಿಡೆಂಟ್ ಆಗ್ಬಿಡೈತ್ರಿ ನನಗೆ. ಆಕ್ಸಿಡೆಂಟ್ ಆದಾಗಿಂದ ಸಂಬಳ ಬರಕತ್ತೈತಿ ಗೌರ್ಮೆಂಟ್ ಕಡೆಯಿಂದ 1400. ಅದನ್ನ ತಿಂದನೇ ಜೀವನ ಮಾಡೋದು ನಾನು.
ಆ ಮಗು ಏನ್ ಆಟ ಆಡ್ಬೇಕಂತೇಳಿ ಹೊರಗೆ ಹೋತಾ?
ಇಲ್ಲ ಇಲ್ಲ,
ಆಟ ಆಡ್ಬೇಕಂತ ಹೊರಗೆ ಹೋಗಿಲ್ಲ ಸರ್, ಹೊರಗೆ ಬಂದೈತೆ ಅದು. ನಾವು ಒಳಗಾದೀವಿ, ಅದಕ್ಕೆ ಗೊತ್ತಾಗಿಲ್ಲ ನಮಗೆ. ಆ ಬಿದ್ದಿದ್ದು ಹುಡುಗ 10 ಗಂಟೆ 8 ನಿಮಿಷಕ್ಕೆ ಬಿದ್ದಾನ,
ಬೆಳಗ್ಗೆ 10 ಗಂಟೆ ನಿಮ್ಗೆ
ನಿಮಿಷಕ್ಕೆ ಬಿದ್ದಿದೆ.
8 ನಿಮಿಷಕ್ಕೆ ಬಿದ್ದ.
ಗೊತ್ತಾಗಿದ್ರದು
ನಮಗೆ ಗೊತ್ತಾಗಿದ್ದು 4:30.
ನಮ್ಗೆ ಗೊತ್ತಾಗಿರೋದು 4:30, ಸರ್ 4:30ಗೆಲ್ಲ ನನಗೆ ನಾನು ಕಾಲ್ ಮಾಡಿದೆ ಅಮ್ಮನ ನಾನು ನಂಬರ್ ಹಾಕಿದ್ದೀನಿ, ನಿನ್ನ ನಂಬರ್ ಹಾಕಿದ್ದೀನಿ, ನಿನ್ಗೆ ಯಾರು ಕಾಲ್ ಮಾಡಿದ್ರ, ಯಾರನ್ನು ಈ ನಂಬರ್ ನಿನ್ನ ನಂಬರ್ ಸಂಪರ್ಕ ಅಂತ ಹಾಕಿದೀವಲ್ಲ, ನಿನ್ಗೆ ಯಾರನ್ನು ಕಾಲ್ ಮಾಡೋದು ಕೇಳಿದೆ.
ಸಾಯಂಕಾಲ 4:30.
ಇಲ್ಲ ನಾನು ಯಾರು ಮಾಡಿಲ್ಲ ಅಂದ್ಲು. ಲಾಸ್ಟ್ ನಾನು ಮಾಡಿದೆ, ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡಮ್ಮ, ಅಲ್ಲೊಂದು ಮಾಹಿತಿ ಇರಲಿ ನೋಡಮ್ಮ ಅನ್ಕೊಂಡು ಹೇಳಿದ್ವಿ. ಸರಿ ಅಂತ ಅಮ್ಮ ಕಂಪ್ಲೇಂಟ್ ಕೊಡಕ್ಕೆ ಹೋದಾಗ ಯಾರು ಅಂದ್ರೆ ಅಂತ ಇಲ್ಲ, ಮಸೀದ್ ಇಸ್ಲಾಂಪುರ್ ಮಸೀದ್ ಸಿಕ್ಕಿದೆ ಅಂತ ಹೇಳಿದ್ರು. ಪಾಪ ಅಯ್ಯಮ್ಮ ದೊಡ್ಡ ಬಂದ ಇಲ್ಲಿ ಸಿಕ್ಕಿದೆ, ಇಲ್ಲಿ ಬರೇ ಸಿಕ್ಕಿದೆ ಅಂತ ಅಷ್ಟೇ ಹೇಳಿದ್ವಿ. ಆಮೇಲೆ ನೀರಾಗಿ ಬಿದ್ದು CC ಕ್ಯಾಮ್ರಾದಲ್ಲಿ ಒಂದು ಮುಕ್ತಾರ್ ಅಂತ ಗಾರ್ಡೇಜ್ ಕೆಲಸ ಮಾಡೋದು ಅಂಗಡಿ ಐತೆ, ಅಲ್ಲಿ ನೋಡಿದ್ವಿ ಸರ್.
ಎಷ್ಟು ಗಂಟೆಗೆ ಚೆಕ್ ಮಾಡಿದ್ರಿ?
5 ಗಂಟೆ 20 ನಿಮಿಷ ಚೆಕ್ ಮಾಡಿದ್ವಿ ನಾವು.
ಸಾಯಂಕಾಲ
ನಮಗೆ ಆಗಿರೋದು ಕಾಣೆ ಆಗಿದೆ ಅಂತ ಅಷ್ಟೇ ಗೊತ್ತು.
ಕಾಣೆ ಆಗಿದೆ ಅಂತೇಳಿ 10 ಗಂಟೆಗೆ ನಿಮ್ಗೆ ಮಾಹಿತಿ ಗೊತ್ತಾಗಿದೆ.
10 ಗಂಟೆಗೆ ಎಲ್ಲ ಗೊತ್ತಾಗಿರೋದು, ನಮಗೆ ಗೊತ್ತಾಗಿರೋದು 12 ಗಂಟೆ ಸುಮಾರು ಗೊತ್ತಾಗಿದೆ. ಮಗು ಬಂದಿಲ್ಲ, ಮನೆಗೆ ಬಂದಿಲ್ಲ. 12 ಗಂಟೆ ಎಲ್ಲ ಗ್ರೂಪ್ನಾಗ ಹಾಕಿದ್ವಿ ನಾವು, 27 ಗ್ರೂಪ್ನಲ್ಲಿ ಹಾಕಿದ್ವಿ ನಾವು. ಮಗು ಕಾಣೆ ಆಗಿದೆ, ದಯವಿಟ್ಟು ಸಂಪರ್ಕ ಅಂತ ಹಾಕಿದ್ವಿ. ಈಗ ನನಗೂ ಫೋನ್ ಬಂದಿಲ್ಲ, ನಮಗೂ ಫೋನ್ ಬಂದಿಲ್ಲ ಅಂದಾಗ ನಾವೇನೋ ಕಿಡ್ನಾಪ್ ಮಾಡಿರ್ಬೇಕು ಅಂತ ಆ ಗಮನಕ್ಕೆ ಅದೀವಿ ನಾವು ಅಷ್ಟೇ. ಕಿಡ್ನಾಪ್ ಆಗಿರ್ಬೋದು ಅಷ್ಟೇ ಅದೀವಿ. ಆದ್ರೆ ಬಾಬಾ ಸೈಯದ್ ಅಂತ ಹುಡುಗ ಏನ್ ಮಾಡ್ದ, ನೋಡೋಣ ಅಂತೇಳಿ ಕ್ಯಾಮ್ರಾ ಚೆಕ್ ಮಾಡಿದಾಗ ಆ ಹುಡುಗ ಅಲ್ಲಿ ಕುಂತಿರೋದನ್ನ ಕರೆಕ್ಟಾಗಿ ನೋಡ್ಕೊಂಡು ಕ್ಯಾಪ್ಚರ್ ಮಾಡಿ ನಮ್ಮನ್ನ ವಿಡಿಯೋ ಹಾಕಿದ. ನಾನು ಇಮಿಡಿಯೇಟ್ಲಿ ಗ್ರೂಪ್ನಲ್ಲಿ ಹಾಕಿದೆ.
ಸಾಯಂಕಾಲ 4 ಗಂಟೆ ಸುಮಾರಿಗೆ ನಿಮ್ಗೆ CCTV 5 ಗಂಟೆ 20 ನಿಮಿಷಕ್ಕೆ CCTV ದೃಶ್ಯನ ಪರಿಶೀಲನೆ ಮಾಡಿದ ನಂತರ ಆ ಮಗು ಹಳ್ಳಕ್ಕೆ ಬಿದ್ದಿದೆ ಅಂತೇಳಿ ನಿಮ್ಗೆ ಖಚಿತ ಆಗಿದೆ.
5 ಗಂಟೆ 20 ನಿಮಿಷಕ್ಕೆ ಸಿಗರೇಟ್ ಸಿಗತ್ತೆ ಗೊತ್ತಾಯ್ತು, ಖಚಿತ ಆಗಿದೆ. ಆಮೇಲೆ ನಾವೇನ್ ಮಾಡಿದೆ, ಎಲ್ಲ ಗ್ರೂಪ್ನ ಹಾಕಿದೆ. ಪಾಪ ಎಲ್ಲ ನಮ್ಮ ಮಿತ್ರ ಬಂದ್ರೆ ಎಲ್ಲರೂ ಬಂದು ಎಲ್ಲ ಹಳ್ದಾಗ ಅವ್ರು ಹೇಳಿದ್ರು, ಎಲ್ಲ ಅವರೇ ಇದು ಮಾಡಿದ್ರು. ಯಾರು ಅಧಿಕಾರಿಗಳು ಬಂದು ನಾನು ಇಳಿತೀನಿ ನೀನು ಯಾರು ಮುಂದೆ ಬಂದಿಲ್ಲ. ನಮ್ಮ 7ನೇ ವಾರ್ಡ್ ಕೌನ್ಸಿಲರ್, ಪಾಪ 8ನೇ ವಾರ್ಡ್ ಕೌನ್ಸಿಲರ್ ಕೈಮ್ ಸಾಬ್ ಗದ್ದಲ್ ಅವರು 3 ದಿನದಿಂದ ಪಾಪ ಅವ್ರು ನಮ್ಮ ಜೊತೆ ಸಹಕರಿಸಿದ್ದಾರೆ. ಈಗ 2 ದಿನದಿಂದ ನಮ್ಮ ಕಮಿಷನರ್, ನಗರ ಕಮಿಷನರ್, ಇವಾಗ ನಗರಸಭೆ ಪೌರಾಯುಕ್ತ ಪಾಪ ಅವರು 2 ದಿನದಿಂದ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ.
ಇವಾಗ ನಿಮ್ ವಾರ್ಡ್ಗೆ ಕಾಸಿಂ ಅವ್ರು ಬರ್ತಾರ ಏನ?
ಕಾಸಿಂ ಸಾಬ್ 8ನೇ ವಾರ್ಡಿಗಿರೋದು, ಮನೋಹರ ಸ್ವಾಮಿ ಅವರು 7ನೇ ವಾರ್ಡಿಗಿರೋದು, ಕಾಸಿಂ ಸಾಬ್ 8ನೇ ವಾರ್ಡಿಗಿರೋದು.
ಮನೋಹರ್ ಗೌಡ ಇರೋದಾರ
ಆ್ಯಕ್ಚುಲಿ ಅವರು ಮಾನ್ಯ ದೃಷ್ಟಿಯಿಂದ ಬಂದಿದ್ದಾರೆ ಹೊರತಾಗಿ ಕೌನ್ಸಿಲರ್ ವತಿಯಿಂದ ಬಂದಿಲ್ಲ. ಕಾಸಿಂ ಸಾಬ್ಗೆ ಈ ವಾರ್ಡ್ ಸಂಬಂಧ ಇಲ್ಲ ಅನ್ಕೊಡಿ, ಯಾಕೆ ಮಾನ್ಯತೆ ಪಾಪ ಅವರು ನಿನ್ನೆ 3 ದಿನದಿಂದ ನಮ್ಮ ಜೊತೆನೇ ಇದ್ದಾರೆ. ಆ ಏನು ಆಗ್ತಿದೆ ಅಂತ ಅವರೇ ನೋಡಿ, ಅವರು ಅಲ್ಲೇ ಬಂದಿದ್ದಾರೆ, ಅವರೇ ನಮ್ಮ ಜೊತೆ ಇರೋದು, ಯಾರು ಬಂದಿಲ್ಲ.
ಇವಾಗ 3 ದಿವಸದಿಂದ ಪೌರಾಯುಕ್ತರು ಮತ್ತೆ ನಗರಸಭೆಯವರು ಯಾರು ಬಂದಿಲ್ಲ.
2 ದಿನ ಪೌರಾಯುಕ್ತ ಬಂದು, 2 ದಿನ ಆಯ್ತು, 2 ದಿನ ಬಂದು ಪೌರಾಯುಕ್ತ ಬಂದಿದ್ದು ನಿನ್ನೆಯಿಂದ ಇವತ್ತಿನ.
ಸರ್, ನಿಮಗೆ ಖಚಿತ ಆದ ತಕ್ಷಣನೇ ಯಾರ್ಯಾರಿಗೆ ಗಮನಕ್ಕೆ ಹಾಕಿದ್ದೀರಾ?
ಸರ್ ಮೊದಲು ಮತ್ತಾಗಿ ನಾನು ಫಸ್ಟು ಪೌರಾಯುಕ್ತ ವಿರೂಪಾಕ್ಷ ಫೋನ್ ಮಾಡಿದ್ದೀನಿ ಕಮಿಷನರ್ ಅವರಿಗೆ, ಆಮೇಲೆ ತಹಸೀಲ್ದಾರ್ ನಾಗರಾಜ್ ಫೋನ್ ಮಾಡಿದ್ದೀನಿ, ಆಮೇಲೆ ಸರ್ ಒಂದು DC ಕಾಲ್ ಮಾಡಿದ್ದೀನಿ ಆಯಿತಾ.
ಸಂಬಂಧಪಟ್ಟ ಇಲಾಖೆಗೆ ನಿಮ್ ಕರೆಗೆ ಸ್ಪಂದಿಸಿದ್ರ?
ನಮಗೆ ಇಮಿಡಿಯೇಟ್ ರೆಸ್ಪಾನ್ಸ್ ಕೊಟ್ಟಿದ್ದು ಪೌರಾಯುಕ್ತರು ಕಮಿಷನರ್ ಸರ್. ನಾಗರಾಜ್ ಗಮನಕ್ಕೆ ಬೆಳಗ್ಗೆ ನಿನ್ನೆ ಕಾಲ್ ಮಾಡಿ ಗಮನಕ್ಕಿಲ್ಲ ಅಂತ ಹೇಳಿ, ಈ ಸಾರ್ವಜನಿಕರು ಇಷ್ಟೆಲ್ಲ ಹೊಡೆದಾಡ್ತಿದ್ದಾರೆ, ಪೇಪರ್ನೆಲ್ಲ ಬೈತಾ ಇದೆ, ಟಿವಿಯೆಲ್ಲ ಬರ್ತಾ ಇದೆ, ಗಮನಕ್ಕಿಲ್ಲ ಅಂದಾಗ ಮತ್ತೆ ನಮ್ಮ ಮನೆ ಮನೆಗೆ ಹೋಗಿ ಡೋರ್ ಹೊಡೆಯೋಕ್ಕಾಗುತ್ತಾ, ನಮ್ಮ ಊರಿಗೆ ನೀರು ಬರ್ತೈತೆ, ನಮ್ಮ ಊರಿಗೆ ನೀರು ಬರ್ತೈತೆ ಅಂತೇಳಿ. ಆಮೇಲೆ DC ಸಾಬ್ರಿಗೆ ಫೋನ್ ಮಾಡಿದೆ, ಸರ್ ಹಿಂಗಾಗಿದೆ ಬಂದು ವೀಕ್ಷಣೆ ಮಾಡಿ ಅಂತೇಳಿ. ನಮ್ಮ ಸಿಬ್ಬಂದಿ ಬರ್ತಾರೆ ಅಂತ. ಸರ್ ಸಿಬ್ಬಂದಿ ಬರೋಕ್ಕೂ ನೀವು ಬರೋಕ್ಕೂ ವ್ಯತ್ಯಾಸ ಇದೆಯಲ್ಲ ಸರ್. ಅದೇ MLA ಮಗ ಯಾರು ಬಿದ್ದಿದ್ರೆ ನಿಮ್ಮ ಗಂಗಾವತಿ ಜಿಲ್ಲಾದ್ಯಂತ DCಗಳೆಲ್ಲ ಇರ್ತಿದ್ರಲ್ಲ, ಅಂದ್ರೆ ಬಡಪಾಯಿಗಳಿಗೆ ನಮ್ಮಂತ್ರ ಬೆಲೆನೇ ಇಲ್ವಾ?
DCಗಳು, ರಾಜಕಾರಣಿಗಳು ಎಷ್ಟು ಮಾಲ್ ಬಂದ್ ಮಾಡ್ತಿದ್ರು
ಅಲ್ಲ ಶಾಸಕರ ಆಮೇಲೆ ಮಾತ್ರ, ಶಾಸಕರ ಆಮೇಲೆ ಮಾತ್ರ, ಶಾಸಕರ ಬಗ್ಗೆ ಆಮೇಲೆ ಮಾಡ್ತೀನಿ. ಇವಾಗ ಜಿಲ್ಲಾಧಿಕಾರಿ ದಂಡಾಧಿಕಾರಿ ಅವ್ರ ಗಮನಕ್ಕೆ ಇದು ಏನಾಗಿದೆ ಅಂತ ವೀಕ್ಷಣೆ ಮಾಡ್ಬೇಕಲ್ಲ. ಈ ಸಣ್ಣ ಹಳ್ಳ ಗಡ್ಡ ನೀರು ಅಂತ ಹಳ್ಳದಲ್ಲಿ ಮೊಸಳೆಗಳಿದಾವೆ ಸುಮಾರು. ನಾನು ನಿನ್ನೆ ನೋಡಿದಾಗ ಸರಿ ಸುಮಾರು 7-8ರಿಂದ 8 ಮೊಸಳೆಗಳಿದಾವೆ, ದೊಡ್ಡ ಮೊಸಳು, ಸಣ್ಣಲ್ಲ. ಪಾಪ ನೀರು ಬಂದಂತೆ ಯಾವ ಹುಡುಗರು ಹೋಗ್ಬಿಟ್ರಪ್ಪ ಅಂದ್ರೆ ಹೋದ್ರೆ ಯಾರು ಕೊಡ್ತಾರೆ? ನೀರು ಬಂದ್ರೆ ಓಡ್ತಾ ಈ ಸಡಗ್ ಹೋಗ್ತಾ ಹುಡ್ರು, ನಾಳೆ ನಮಗ ಬರ್ತಾನ ಬರ್ತಾನ ಮೊಸಳು ತಿಂದು ಹೊಟ್ಟೆಗೆ ಏನು ತಗೊಂಡ್ ಬರ್ತಾ ಅಂದ್ರೆ ಇಲ್ಲಿ ಬಡಪಾಯಿ ಮಕ್ಕಳಿಗೆ ಬೆಲೆನೇ ಇಲ್ಲ, ರಾಜಕಾರಣಿ ಮಕ್ಕಳಿಗೆ ದೊಡ್ಡ ದೊಡ್ಡ ಶ್ರೀಮಂತ ಮಕ್ಕಳಿಗೆ ಬೆಲೆ ಇದೆ. ಅಂದ್ರೆ ನಾವು ತೆರಿಗೆ ಸ್ವಾಮಿ ಕಟ್ತಿರೋದು, ಒಂದು ಬಿಸ್ಕಿಟ್ ತಗೊಂಡ್ರೆ ತೆರಿಗೆ ಹೋಗ್ತದೆ ನಮ್ದು, ನಿಮಗೆ ಸಾಲ್ಟಿ ಬರ್ತದೆ ನಮ್ಮ ಕಡೆಯಿಂದ ಸ್ವಾಮಿ. ನಮ್ಮ ನೋವುಗಳನ್ನ ಯಾರು ಕೇಳಬೇಕು? ನಮ್ಮ ಸೈಕಲ್ ತಗೊಂಡು ಜೀವನ ಮಾಡಿಸೋದನ್ನ ಸ್ವಾಮಿ, ನಾವು ಕಾರಲ್ಲಿ ಅಡ್ಡಾಡಲ್ಲ ನಾವು. ಇವತ್ತು ಯಾರು ಕೊಟ್ಟಿಲ್ಲ ಸರ್, ಇನ್ನೋರು ಯಾರು ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ, ಬಂದಿಲ್ಲ ಯಾರು.
ಶಾಸಕರಿಗೆ ಭೇಟಿ ಕೊಟ್ಟಿದ್ರು? ಹಾಲಿ ಶಾಸಕರು ಅವತ್ತಿನಿಂದ ಬಂದೇ ಇಲ್ಲ 3 ದಿವಸದಿಂದ.
ನಾವು ಗಮನಕ್ಕೆ ತಂದಿದ್ದೀವಿ, ಎಲ್ಲ ವಿಡಿಯೋ ಎಲ್ಲ ವೈರಲ್ ಆಗ್ತಿದೆ ಸರ್. ಆಗ ಈಗ ಮೀಡಿಯಾ ಫಾಸ್ಟ್ ಇದೆ, ಇಲ್ಲಿ ನಾವು ಹುಚ್ಚ ಗೊತ್ತಾಗ್ಬಿಡುತ್ತೆ, ಇವೆಲ್ಲ ಗೊತ್ತಾಗಿರ್ತಲ್ವ ಅವರಿಗೆ. ಅಟ್ಲೀಸ್ಟ್ ಒಂದು ಮಾನವ ದೃಷ್ಟಿಯಿಂದ ಆಗಲಿ ಒಂದು ಸಾಂತ್ವನ ಹೇಳೋಕೆ ಬರ್ಬೇಕಲ್ವಾ, ಏನಾಗಿದೆ ಏನಾಗಿದೆ ಬ್ರಿಡ್ಜಿನ ವ್ಯವಸ್ಥೆ ಏನಾಗಿದೆ ಅಂತ ವೀಕ್ಷಣೆ
ಬಂದೇ ಇಲ್ಲ.
ಸರ್. ಈಗ ಮುಂದೆ ಏನ್ ಮಾಡ್ಬೇಕಂತ
ಮಾಡ್ಬೇಕಲ್ಲ ಸರ್. ಈಗ ನಾವು ಮಗು ಬಾಡಿ ಸಿಕ್ಕಿ, ಇವಾಗ ನಾವು ಸಿಗ್ಲಾರ ಮುಂಚೆ ಹೇಳಿ ತಪ್ಪು, ಸಿಕ್ಕಿದ ಮೇಲೆ ನಾವು ನಮ್ಮ ವಾರ್ಡಿನ ಮೆಂಬರ್ ಎಲ್ಲ ಸೇರಿ, ವಾರ್ಡಿನ ಜನ ಸೇರಿ ನಗರಸಭೆ ಮುತ್ತಿಗೆ ಹಾಕ್ತೀವಿ. ಯಾಕಂದ್ರೆ ಪರಿಹಾರ ಕೊಡ್ಲಿಕ್ಕೆ ಸ್ವಾಮಿ ನಮಗೆ. ಈ ಮಗು ಅವ್ರದ್ದಾಗಿದೆ, ಒಂದೇ ಒಬ್ಬ ವಂಶಧರ ಒಬ್ಬನೇ, ಅದು 7 ವರ್ಷ ಮದುವೆ ಆದ್ಮೇಲೆ 4 ವರ್ಷಕ್ಕಾಗಿದ್ದ ಮಗು ಭಾಳ ಲೇಟಾಗಿ ಮಕ್ಕಳಾಗಿದೆ, ಅದು ಒಂದು ಒಬ್ಬನೇ.
ಏನ್ ಹೆಸರು? ತಾಯಿ ಹೆಸರು ಏನು?
ಸಲೀಮಾ ಬೇಗಂ, ಸಲ್ಮಾ, ಗಂಡ ತಂದೆ ಹೆಸರು ಸಲೀಂ, ಮಗುವಿನ ಹೆಸರು ಅಜಾನ್,
ಸಲ್ಮಾ.
4 ವರ್ಷ.
4 ವರ್ಷದ ಮಗು ಸರ್. ಈಗ ಎಲ್ಲರ ಮಕ್ಕಳು ಅಂದೆ ಸರ್, ನಮ್ಗೆ ಅವ್ರು ಶಾಸಕರ ಮಕ್ಕಳು ಅಷ್ಟೇ, ನಮ್ಮ ಮಕ್ಕಳು ಅಷ್ಟೇ ಸರ್. ನಮ್ದೇನಪ್ಪ ನಾವು ಫೋಟೋ ಕಿ ಮಚ್ಚಂಗಿಲ್ಲ, ಕರ್ರಗದೀವಿ, ಫೋಟೋ ಕಿ ಮಚ್ಕೊಂಡು ವೈಟ್ ಅದ್ರ ಅಷ್ಟೇ. ನಮಗೂ ಬೆಲೆ ಇದೆ ಸ್ವಾಮಿ, ನಮಗೂ ನ್ಯಾಯ ಕೊಡಿ, ನಮಗೂ ನ್ಯಾಯದಿಂದ ಏನು ಬರ್ಬೇಕು ಅದು ಮಾಡಿಕೊಡಿ, ಇಷ್ಟೇ ನಮ್ದು ಮನೆ ಮಾಡಿ.
ಈ ಕಾರ್ಯಾಚರಣೆ ಎಲ್ಲಿಂದ ಎಲ್ಲಿವರೆಗೆ ನಡೆಸಿದ್ರು?
ಟೋಟಲಿ ಅಪ್ ಟು ಮಹಬೂಬ್ ನಗರ್ಲಿಂದ ಹಿಡಿದು ನಿಮ್ಮ ಯಾವುದದು ಭಗತ್ ಸಿಂಗ್ ನಗರ ಲಾಸ್ಟ್ ನೀರು ಗಂಗಾವತಿ ಎಂಡಿಂಗ್ ನೀರಿದೆ ಹೊಸಳ್ಳಿ, ಅಲ್ಲಿ ಕೂಡ ವೀಕ್ಷಣೆ ಎಲ್ಲ ಮಾಡಿದೀವಿ. JCB camera ಎಲ್ಲ ಮಾಡಿದ್ದೀವಿ. ಇಲ್ಲಿ ನಮ್ಮ ಯುವಕರು ಯಾರು ಪಾಪ ನಿದ್ದೆ ಮಾಡಿಲ್ಲ, ಸುಳ್ಳು ಆಗಬೇಕು, ಅವರು ಸಹಕಾರ ಮಾಡ್ತಿದ್ದಾರೆ. ಯಾರು ಬಂಧು ಬಳಗಲ್ಲ, ಅವರು ಮಾನವ ದೃಷ್ಟಿಯಿಂದ ಬಂದಿದ್ದಾರೆ ಹೊರತಾಗಿ ಓಣಿ ಹುಡುಗ ಅಂತ ಬಂದಿದ್ದಾರೆ ಹೊರತಾಗಿ ಏನು ಇದಕ್ಕೆ ಅವರಿಂದ ಏನು ಬರ್ತಾ ಇಲ್ಲ, ಇವರಿಂದ ಏನು ಬರ್ತಾ ಇಲ್ಲ. ಅದು ಗೆದ್ದ ಶಾಸಕ ಬರ್ಬೇಕಲ್ಲ, ವೀಕ್ಷಣೆ ಮಾಡ್ಬೇಕಲ್ಲ.
ಕರೆ ಮಾಡಿದ್ರ ಶಾಸಕರಿಗೆ?
ಯಾರು ನಂಬರ್ ಯಾರು ಇದೆ ಸರ್? ನಮ್ಮ ನಂಬರ್ ಎತ್ತಾರ? ನಮ್ಮ ನಂಬರ್ ಎತ್ತಾರ?
ಮುಖಂಡರುಗಳಿಗೆ, ARPP ಮುಖಂಡರಿಗೆ, ಅವರ ಬೆಂಬಲಿಗರಿಗೆ.
ಯಾವ ಮುಖಂಡರು? ಬಂದಿಲ್ಲ, ಊರಾಗ ಹೋಗಿದಾರ, ಊರಿಗೆ ಹೋಗಿದ್ದಾರೆ. ಶಾಸಕರು ಬರ್ತಾರೆ ಅಷ್ಟೇ.
ಮೊನ್ನೆ ಮಾತ್ರ ಅವರು ನಗರಸಭೆ ಪೌರಾಯುಕ್ತರ ಜೊತೆಗೆ ಮುಸ್ತಾಕ್ ಅವ್ರು ಬಂದ್ರು.
ನಾನೇ ಮಾತಾಡಿದ್ದು ಅವ್ರ ಜೊತೆ.
ಮತ್ತೆ ಅವರು
ಹೇಳಿ ಸರ್, ಅವ್ರು ಹೇಳಿದೆ ನಾನು ಸರ್, ಅವ್ರ ಬೆಂಬಲಿಗೆ ನಾ ಹೇಳಿದೆ ಸರ್, ಫೋನ್ ಮಾಡಿ ಸರ್ ಅಂದ್ರೆ ಇಲ್ಲ ಸರ್ ಊರಿಗೆ ಹೋಗಿದ್ದಾರೆ ಅಂತ ಹೇಳಿದ್ರು.
MLA ಅವರು ಬೆಂಬಲಿತರು.
ಆಯ್ತು ಸರ್, ಇವತ್ತಿಗೆ 3 ದಿನ ಸರ್, ಅಟ್ಲೀಸ್ಟ್ ಫೋನಲ್ಲಿ ಕಾನ್ಫರೆನ್ಸ್ ಆಗಿ ವಿಡಿಯೋ ಕಾಲ್ ಮಾತ್ರ ಮಾತಾಡ್ಬೋದಲ್ಲ, ಅಲ್ಲಿಂದ ಬರ್ಬೇಕಂತ ಅವಶ್ಯಕತೆ ಇಲ್ಲ ಸರ್. ಒಂದು ವಿಡಿಯೋ ಕಾಲ್ ಇಲ್ಲ, ಅವರು PA ಇರ್ತಾರಲ್ವಾ, ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಇರ್ತಾರಲ್ಲ, ಅವ್ರು ಕಳಿಸ್ಬೋದಲ್ಲ. ಕಳಿಸಿ ಸರ್, ಶಾಸಕರೆಲ್ಲ ಸ್ವಲ್ಪ ಇದು ಆಗಲ್ಲ, ಶಾಸಕ ಬಂದ್ಮೇಲೆ ನಾವು ಹೇಳ್ತೀವಿ, ಅದೇನು ಮುಂದೆ ಮಾತು ಮಾಡಮ್ಮ ಕೆಲಸ, ಮುಂದೆ ಏನು ಮಾಡಮ್ಮ ಅಂತ ಬರ್ಬೋದಲ್ಲ, ಯಾಕೆ ಬರಂಗಿಲ್ಲ?
ಅಂದ್ರೆ ನಿರ್ಲಕ್ಷ್ಯ ವಹಿಸ್ಯಾರ ಸಂಪೂರ್ಣವಾಗಿ.
ಹಾ, ನಿರ್ಲಕ್ಷ್ಯ ಆಗಿದೆ, ನಿರ್ಲಕ್ಷ್ಯ ಪೂರ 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 ಸರ್.
ಗಂಗಾವತಿಯನ್ನ ಕಡೆಗಣಿಸ್ಬಿಟ್ರ, ಗಂಗಾವತಿ ಮತದಾರರನ್ನ, ಸಾರ್ವಜನಿಕರನ್ನ ಕಡೆಗಣಿಸಿದ್ದಾರೆ ಅಂತ ತಾವು ಹೇಳ್ತಿದ್ದೀರಿ.
ನಮ್ಗೆ ಯಾರ ಮೇಲೆ ದ್ವೇಷ ಇಲ್ಲ ಸರ್, ನಮ್ಮ ಹೊಟ್ಟೆ ಮೇಲೆ ದ್ವೇಷ. ಯಾಕಂದ್ರೆ ಹೆತ್ತ ಮಗು, 4 ವರ್ಷದ ಮಗು ಕಣ್ಣಿಗೆ ನೀರು ಬಿಟ್ಕೊಂಡು ಸಾಕಿರ್ತಾರೆ ಅವರು. ಇದು ನಮ್ಮ ಮಕ್ಕಳಿಗೆ ಅದೇ ಸುಮ್ಕಿರ್ತೀವಿ ನಾವು. ನಾವು ಎಲ್ಲೋಗಿದೆ ಸರ್ ಮಕ್ಕಳ ಮೇಲೆ. ದಯವಿಟ್ಟು ಅವ್ರಿಗೇನು ಪರಿಹಾರ ಕೊಡ್ಬೇಕು ಕೊಡಿ, ಅವ್ರಿಗೆ ಏನು ಮಾಡ್ಬೇಕು ಮಾಡ್ಕೊಡಿ ಅಷ್ಟೇ. ನಾವು ಏನು ಕೇಳಲ್ಲ, ಯಾವ ಶಾಸಕರಿಗೂ ಏನು ದ್ವೇಷ ಮಾಡ್ತಾ ಇಲ್ಲ, ಯಾರು ಪ್ರವೃತ್ತಿ ದ್ವೇಷ ಮಾಡ್ತಾ ಇಲ್ಲ. ನಮ್ಮ ಹೊಟ್ಟೆ ಮೇಲೆ ದ್ವೇಷ ಮಾಡ್ಕೊಂಡ್ವಿ ಅಷ್ಟೇ. ನಾವು ಬಡವರಾಗಿ, ದೇವರೇ ಬಡವರಾಗಿ ಹುಡ್ಸಿಲ್ಲಪ್ಪ, ನಾವೇ ಅನ್ಕೋಬೇಕಷ್ಟೇ. ನಮ್ಮ ಮುಂದಿನ ಜನ್ಮ ಎಂದಿದ್ರೆ ನಮ್ಮನ್ನ ಒಂದು ದೊಡ್ಡ ಶ್ರೀಮಂತ ಮಾಡಿ ಬಳಸಪ್ಪ ಅಂತ ಅಷ್ಟೇ ಹೇಳ್ತೀವಿ ನಾವು, ಬೇರೆ ಏನೂ ಹೇಳಂಗಿಲ್ಲ.
Your call has been forwarded to voicemail. The person you're trying to reach is not available.
ಎತ್ತಂಗಿಲ್ಲ ಯಾರು ಎತ್ತಂಗಿಲ್ಲ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.